ಬಾರೋ. ಏ ಪಾಪ ಪ್ರಜ್ಜು, ಪ್ರಜ್ಜು, ಎಲ್ಲಿಗೆ ಹೋಗ್ತೀಯ ಹಿಂಗೆ ಮುಂಚ್ಕೊಂಡು?
ನನಗೆ ಕಾರ್ ಕೊಡ್ಸಿರೇನೆ ನಾನು ಮನೆಗೆ ಬರೋದು, ಇಲ್ಲ ಅಂತಂದರೆ ನಾನು ಬರಲ್ಲ, ನಾನು ಉಂಬಲ್ಲ.
ಈ ಕಾರ್ ಕೊಡ್ಸೋಕೆ ಎಲ್ಲೈತೋ ದುಡ್ಡು? ನಿಮ್ಮ ಅಪ್ಪ ತಂದಾಕಾದ್ರಾಗೆ, ನಿಮ್ಮ ಅಪ್ಪ ಎಲ್ಲೋ ಇಲ್ಲೋ ಗಾಡಿಗೆ ಹೋಗೋದ್ರಾಗೆ ನಾವಿಂಗೆ ಜೀವನ ಮಾಡ್ತಾ ಇದೀವಿ. ಕಾರ್ ಕೊಡ್ಸೋಕೆ ನಿಂತಾಗ ಎಲ್ಲಿ ನಮ್ತಾಗ ಎಲ್ಲೈತೋ ದುಡ್ಡು? ಹಾಂ, ಕಾರ್ ಕೊಡ್ಸು ಕಾರ್ ಕೊಡ್ಸು ಅಂತ ಏನು ಹಠ ಮಾಡ್ತಾ ಇದೆಯಲ್ಲ, ಎಲ್ಲಿ ಥರ ನಾವು ದುಡ್ಡ? ಜೀವನ ಮಾಡೋದೇ ಬಂಡಾಟ ಅಂದರೆ ಏನೋ ನಿಮ್ಮ ಅತ್ತೆ ಮನೆ ಇರೋದ್ಕೇನೆ ನಮಗೆ ಸರಿಯಾಗೈತಿ.
ನನಗೆ ಗೊತ್ತಿಲ್ಲಮ್ಮ, ನನಗೆ ಒಟ್ಟಿನಲ್ಲಿ ಕಾರ್ ಬೇಕೇ ಬೇಕಷ್ಟೇ.
ನಿಮ್ಮ ಅತ್ತೆ ಮನೆ ಇರೋದಕ್ಕೆ ಏನೋ ತರಕಾರಿ ಪರ್ಕಾರಿ ಎಲ್ಲ ಇದೆಲ್ಲ ಕಟ್ ಕಳಿಸುತ್ತೆ, ಖರ್ಚು ಪರ್ಚಿ ದುಡ್ಡು ಕೊಡುತ್ತೆ, ಕಾಣಲ್ಲ. ನೀನು ಇವಾಗ ನಾವು ಎಲ್ಲಿಂದ ಥರ ಹೇಳಿ ಕಾರ್ ಕೊಡಿಸ್ಬೇಕಂದ್ರೆ ಅದು ವಸ್ತೆ ಆಗಬೇಕು ಅಂತೀಯ ನೀನು. ಹಾಂ, ಶೋರೂಮಿನ ಗಾಡಿನೇ ಆಗಬೇಕು ಅಂತೀಯ. ಶೋರೂಮಿನ ಗಾಡಿ ಎಲ್ಲಿ ತರೋಕ್ಕಾಗುತ್ತೋ? ಯಾಕೆ ಸೌಮ್ಯ, ಏನಾತೆ? ಅಲ್ಲ ನೋಡತ್ತೆ, ಕಾರ್ ಕೊಡ್ಸು ಅಂತೇಳಿ ಉಂಡೆ ಇಲ್ಲ, ಕಾರ್ ಬೇಕಂತೆ, ಕಾರ್ ಓಡಿಸ್ತಾನಂತ. ನನಗೆ ಬೇರೆ ತಾಗೆಲ್ಲೂ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ನನಗೆ ಕಾರ್ ಕೊಡಿಸ್ರಿ, ಕಾರ್ ಓಡಿಸ್ತೀನಿ ಅಂತೇಳಿ ಆಟ ಹಿಡ್ದು ಕೂಕಣವನೆ. ನಿಮ್ಗೆ ಹೇಳಿದ್ರೆ ಅರ್ಥ ಆಗಲ್ಲ ಕಾಣ, ದುಡ್ಡಿಲ್ಲ ಏನಿಲ್ಲ ಅಂದ್ರೆ ಕೇಳಲ್ಲ. ಹೇಳತ್ತೆ ಈ ಹುಡುಗಿ ಹತ್ರ ಹಿಂಗೆ ಆಟ ಹಿಡ್ದು ಕೂಕಂಡ್ರೆ ಹೆಂಗಪ್ಪ? ಅತ್ತೆ ಮೀನನ್ನೇನೆ ಕೇಳನ್ ಕಾಣತ್ತೆ ಕೊಡ್ಸು ಅಂತೇಳಿ. ಸುಮ್ಮನೆ ಕಂಡಾರ್ ಪಾಲು ಆಗುತ್ತೆ. ಇವಾಗ ಅವ್ರು ದುಡ್ದಿರೋದೆಲ್ಲ ಬರೀ ನನ್ನ ಮಕ್ಳು ತಿಂಬೋದೇ ಅಲ್ಲ ಅವಕುಶ. ನಾ ಅಣ್ಣನ ಮಗ ಅಂತೇಳಿ ನನ್ನ ಮಗು ಮಾಡ್ಲೇಳು ಒಂದೀಟ. ಅದೇ ಮತ್ತೆ ನೋಡಿ ಕೇಳೋಣ, ನಾವು ಹಂಗೆ ಅಂದ್ಕೊಂಡೆ ನಮ್ಮ ಪಾಪನ ಕರ್ಕೊಂಡೋಗಿ ಕೇಳೋಣ, ನಮ್ಮ ತಾತೆ ಕೊಡ್ಸತ್ತೆ ಕಾರ ನಮ್ಮ ತನ್ನ ಮಕ್ಕಳೆಲ್ಲ ಮರಿಲ್ಲ ಕೊಡಿಸ್ತಾಳೆ. ಹ್ಞೂ ಏನು ಮಸ್ತಾಗೆ ದೊಡ್ಡ ಹೋಟ್ಲು ಮಾಡ್ಯವ್ರೆ, ಮಸ್ತಾಗಿ ವ್ಯಾಪಾರ ಆಗುತ್ತೆ, ದೊಡ್ಡೇನಿರುತ್ತೆ, ಕೊಡಿಸ್ತಾಳೆ ನೋಡಿ. ಅವಳಿರೋದಕ್ಕೆ ನಮ್ಮ ಪುಣ್ಣ ನಮ್ಮ ನೆಟ್ಕಾಗೈತೆ, ಅವನು ಇರೋಕ್ಕಿಲ್ಲ ನೋಡಿ. ಅವ್ನು ಇಲ್ದಾಗ ಅಷ್ಟೇ ನಾವು ಹೋಗೋದ ಮನೆಗೆ, ನಾನು ಇದ್ದಾಗ ಹೋಗ್ಬೇಕಂದ್ರೆ ಸರ್ ಬರೋದಿಲ್ಲ, ನಾನು ಹೋಗೋದೇ ಇಲ್ಲ.
ಅತ್ತೆನೇ ಕೇಳ್ತೀನಿ ನಾನು, ಮೀನತ್ತೆನ ಕಾರ್ ಕೊಡ್ಸತ್ತೆ, ನಾನು ಕಾರ್ ಓಡ್ಸಕ್ಕೆ ಹೋಗ್ತೀನಿ ಅಂತ.
ಮಕ್ಕಳೆಲ್ಲ ಮರಿಲ್ಲ, ಸುಮ್ಮನೆ ಯಾರಿಗೆ ಮಾಡಬೇಕು ಹೇಳು. ಹಂಗೆ ಎಲ್ಲ ಕಂಡರ್ ಪಾಲು, ಅವ್ರು ಕಂಡರ್ ತಿಂತಾರೆ. ನನ್ನ ಮಗ್ಗನ ನನ್ನ ಮೊಮ್ಮಗ್ಗನ ಮಾಡಿರಿ ಹೆಂಗ ಮುಂದೊಂದಲ್ಲ ಒಂದಿನ ನೆನೆಸ್ಕೊಂತಾನ, ಮತ್ತೆ ಹಿಂಗೆ ಕೊಟ್ಟಿದ್ಲು ಮಾಡಿದ್ಲು ಅಂತ.
ಅತ್ತೆಮ್ಮ, ಅತ್ತೆಮ್ಮ, ಮೀನತ್ತೆ, ಮೀನತ್ತೆ.
ಹ್ಞೂ ಪ್ರಜು, ಅದಕ್ಕೆ ಬರ್ರಿ ಅಮ್ಮ, ಬಾರಮ್ಮ, ಯಾಕೆ ಹಿಂಗೆ ಬಂದ್ರಿ? ಅದೇ ನಿನ್ನ ಅಳಿಯನ್ ಗೋಳ್ ಕೇಳಮ್ಮ, ಯಾಕನ ನಮ್ಮ ಅತ್ತೆನ ಮಾತಾಡಿಸ್ಬೇಕು ಅಂತ ಬಂದವನಿ, ಯಾಕೆ ಕೇಳು? ಉಂಡಿಲ್ಲ ಏನಿಲ್ಲ ಮೀನಾ, ನನಗಂತೂ ಸಾಕಾಗೈತೆ, ನೀನೇ ಬುದ್ಧಿ ಹೇಳು. ಅದಕ್ಕೆ ಬಾಯಲ್ಲಿ ಮತ್ತೆ ತಕ್ಕೋಗಣ ಅಂತ ಕರ್ಕೊಂಬಂದೆ ನೋಡು, ಉಂಡಿಲ್ಲ ಅವನು ಇವತ್ತು ಆಗ್ಲಲ್ಲ ಉಂಡಿಲ್ಲ. ಯಾಕೆ ಪ್ರಜು ಏನಾತ, ಯಾಕೆ ಉಂಬಲ್ಲಂತೆ? ಬಾ ಉಣ್ ಬಾ, ಅಡುಗೆ ಮಾಡಿದ್ದೀನಿ, ಉಣ್ ಬಾರೋ. ಬೆಂಡೆಕಾಯಿ ಸಾರು ಮಾಡಿ ಅನ್ನ ಮಾಡಿದ್ದೀನಿ, ಬಾ ಊಟ ಮಾಡ್ಬಾ.
ನನಗೇನೋ ಬೇಡ, ನನಗೆ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ. ನಾನು ಅದಕ್ಕೇ ಕಾರ್ ತಗೋಬೇಕಂತ ಇದ್ದೀನಿ. ಕಾರ್ ತಗೋಬೇಕಂದ್ರೆ ಇವ್ರ ಹತ್ರ ದುಡ್ಡಿಲ್ವಂತೆ, ಅದಕ್ಕೆ ನಿಮ್ಮ ಅತ್ತೆನ ಕೇಳು, ನಿಮ್ಮ ಅತ್ತೆ ಕೊಡಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾನು ನಮ್ಮ ಅತ್ತೆ ಕೊಡಿಸುತ್ತೆ ಹೇಳು, ನನ್ನೇ ಮಗ ಅಂತ ತಿಳ್ಕೊಂಡೈತೆ ಅಂತೇಳಿ ಹೇಳಿದ್ದೀನಿ ನಮ್ಮ ಅಮ್ಮಗೆ. ಅದಕ್ಕೆ ಅವ್ರು ಅದೇನು ಕೊಡಿಸ್ತಾರೆ ಅಂತೂ ಕೊಡ್ಸುತ್ತೆ ನಮ್ಮ ಅತ್ತೇನು ಅಂತದಲ್ಲ ಅಂತ ಹೇಳಿದ್ದೀನಿ ಕಣತ್ತೆ, ನೀನು ಕೊಡಿಸು ನನಗೆ ಕಾರ.
ಈಗ ಇಲ್ಲೋಡು ಮೀನ, ಎಲ್ಲನ ಇರೋ ಬರೋದೆಲ್ಲ ನಿನ್ನ ಗಂಡ ಬರೀ ಅವರೇ ಮಾಡೋದೆ. ಆತ ಋತುಗೆ ಏನು ಕಮ್ಮಿ ಆಗೈತೆ, ಅಲ್ಲವ ಖುಷಿನ್ಗೆ ಏನು ಕಮ್ಮಿ ಆಗೈತೆ? ಅವ್ರ ಅಪ್ಪ ಅಮ್ಮ ಮಸ್ತ ಮಾಡ್ಯಾವ್ರಿ. ಹಾಂ, ಅವ್ರ ಅಂಗಡಿ ಒಟ್ಟು ಮಾಡ್ತಾರೆ. ಇವ್ನಿಗೇನು ಬೇಕಪ್ಪ ಅವ್ರಿಗೆ ಮಾಡ್ಕೊಡ ಅಂತದ್ದು? ನನ್ನ ಮೊಮ್ಮಗನ ಮಾಡಿರೋಂದಲ್ಲ ಒಂದು ನಿನ್ನ ನೆನೆಸ್ಕೊಂಬಲ್ವೇನು ಮೀನ? ನೀನನ್ನು ಹೇಳೋಕ್ಕಾಗಲ್ವೇ ನಿನ್ನ ಗಂಡಗಿ? ಹೇಳ್ತೀನಿ ಕಣಮ್ಮ, ಹೇಳಿರಿ ಕೇಳಬೇಕಲ್ಲ. ನಾನು ಹೇಳ್ತೀನಿ, ನಮ್ಮ ಅಣ್ಣನ ಮಗ ಒಬ್ಬ ಇದ್ದಾನೆ, ಅವನ್ಗನ ಏನಾನ ಮಾಡಿಕೊಡು, ಅವನಿಗೊಂದು ಏನಾನ ಮಾಡಿಕೊಡು ಅಂತ. ಹ್ಞೂ, ಎಲ್ಲ ಬರೀ ಅವ್ರ ಕಡೆಗಳರಿ ಮಾಡ್ಕೊಡೋದೇನೆ. ಏನು ಮಾಡೋಣ, ನಾನೆಲ್ಲ ಕೊಡಿಸ್ತೀನಿ ಬಿಡ, ನೀನೇನು ತಲೆ ಕೆಡಿಸ್ಕೋಬೇಡ. ನಾನು ಎಲ್ಲನ ಮಾಡ್ಕೊಡೋ ಜವಾಬ್ದಾರಿ ನಂದು, ನಾನು ಮಾಡ್ಕೊಡ್ತೀನಿ. ಕಾರ್ ತಾನೇ ನಿನಗೆ ಕೊಡಿಸ್ತೀನಿ, ಸುಮ್ಮನಿರು. ಎಷ್ಟು ಲಕ್ಷದ?
ನಾನು ನೋಡ್ತೀನಿ, ಸುಮಾರು ಒಂದು 12 ಲಕ್ಷ ಆಗ್ಬೋದು. ನಾನು ಕ್ಯಾಶ್ ಕೊಟ್ಟೆ ತಗೋಬೇಕು, ಹೊಸ ಗಾಡಿ ಶೋರೂಮ್ ಗಾಡಿನೇ ಆಗಬೇಕು ಅಂತ ನನಗೆ. ನಾನು ಕಾರ್ ಓಡ್ಸೋಕೆ ಹೋಗೋಣ, ಇಲ್ಲೇ ಆದರೂ ಓಡಿಸ್ತೀನಿ, ಬೆಂಗ್ಳೂರಿಗಾದರೂ ತಗೊಂಡು ಹೋಗ್ತೀನಿ. ಅದಕ್ಕೆ ಒಬ್ರ ಕೈ ಕೆಳಗಿರೋಕೆ ಇಷ್ಟ ಆಗಲ್ಲ ನನಗೆ.
ಮೀನಾ ಕೊಡ್ಸ್ ಮೀನಾ, ಇನ್ನೇನು ಮಾಡೋದು ಇವಾಗ? ಇವಾಗ ಇವನು ಹೇಳ್ದಂಗೆ ಕೇಳಲ್ಲ. ಕೆಲ್ಸಕ್ಕೆ ಹೋಗಪ್ಪ ಅಂದರೆ ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ, ಏನಿಲ್ಲ. ನಮ್ಮದು ಕಷ್ಟ ಹೇಳ್ಕೊಬಾರ್ದು. ಇವಾಗ ಮನೆ ಪರಿಸ್ಥಿತಿ ನೋಡಿ ರೋಟಿಂಗ್ ಐತೆ. ನಿಮ್ಮ ಅಣ್ಣ ಇವಾಗ ದುಡಿಯೋನು, ನಾವೇನು ಮಾಡೋದು ಹೇಳು? ಅದಕ್ಕೇನ ನೀನು ಏನಾನ ಒಂದು ಮಾಡು, ಏನೋ ಒಂದು ಇವನಿಗೆ ಅನುಕೂಲ ಮಾಡ್ಕೊಂಡು ಕೊಡು. ಏನು ನಿನ್ಗೇನು ಮಕ್ಕಳಿಲ್ಲ ಏನಿಲ್ಲ, ಎಲ್ಲ ಅವ್ರ ಕಡೆಗ್ಲಾರ್ಗೆ ಮಾಡಿರಿ. ನಿಮ್ಮ ಅಣ್ಣನ ಮಗ ಒಬ್ಬ ಇದ್ದಾನೆ ಅಂತ ಮರಿಬೇಡ ನೀನು. ನನಗೂ ಮಾಡ್ಕೊಡ್ಬೇಕು ಅಂಬೋದೈತೆ, ಆದ್ರೆ ಏನು ಮಾಡೋಣ, ಅವರೆಲ್ಲ ತಗೊಳಕ್ ಕಿತ್ಕೊಳಕ್ ಕಿತ್ಕೊಳಕ್ ತಿಂತಾರೆ. ಎಲ್ಲ ಹೋಟ್ಲ್ ಮಾಡ್ಯಾವ್ರೆ ಅವರೇನೆ, ಎಲ್ಲ ಪುಣ್ಣಿ ರವ ಕುಸ ಎಲ್ಲ ಅವ್ರದ್ದೇ, ಎಲ್ಲ ಅವ್ರದ್ದೇ. ನಾನು ಅದಕ್ಕೆ ಯಾರನ್ನು ಮಾತಾಡ್ಸೋಕೆ ಹೋಗಲ್ಲ. ನಾನು ಅದಕ್ಕೆ ಅವ್ರು ಎಲ್ಲೆಲ್ಲ ಅಲ್ಲೆಲ್ಲೆಲ್ಗೂ ಹೋಗಲ್ಲ. ಅವ್ರು ಇಲ್ಲಿ ಬಂದರು ನನಗೆ ಹೊಟ್ಟೆಲ್ಲ ಉರಿತೈತೆ, ಮೈಯೆಲ್ಲ ಉರಿತೈತೆ. ಇಲ್ಲೆಲ್ಲೆಲ್ಲ ಬಿಡ್ಕೋಬಾರ್ದು ಅವ್ರನ್ನ ಅನ್ಸುತ್ತೆ. ಏನು ಮಾಡೋಣ ಏಪ್ಪ, ಒಳ್ಳೇನಲ್ಲ. ತರಕಾರಿ ಏನೋ ತರಿಸಿದ್ದೆ ಎದ್ದಾಗ? ಹ್ಞೂ, ತರಕಾರಿ ಎಲ್ಲ ತರಿಸಿದ್ದೀನಿ. 5 ಕೆಜಿದೊಂದು ಎಣ್ಣೆ ಲೀಟ್ರ್ ಐತೆ, ತಗೊಂಡೋಗು. ನಾನು ಹೇಳ್ತೀನಿ, ಏನೋ ಅಲ್ಲಿ ಹೋಟ್ಲಾಗ ಇರೋದು ಮಸ್ತಾಗಿ ತಗೊಂಬರ್ತಾರೆ ತೊರ್ಲೇಳೆಲ್ಲ. ಅವ್ರು ಅಲ್ಲಿ ತಗೊಂಡೋಗ್ತಾರೆ ತರಕಾರಿ ಎಲ್ಲ, ಅಲ್ಲಿ ತಂದಿರೋದೆಲ್ಲನ ಉಳ್ದಿರೋದೆಲ್ಲ ಅಲ್ಲಿ ತಗೊಂಡೋಗ್ತಾರೆ. ಏನು ಮಸ್ತಾಗಿ ತಗೊಂಬರ್ತಾರೆ, ತಗೊಂಡೋಗಮ್ಮ ತಗೊಂಡೋಗು. ಏನು ನಮಗಿನ್ನು ಯಾರು ಇದ್ದಾರೆ, ಎಲ್ಲ ನಾವು ಇದು ಮಾಡ್ತೀವಿ. ಏನು ಅವ್ರದ್ದೊಬ್ರದ್ದೆಲ್ಲ ತವ್ರ ಮನೆ ಇರೋದು, ನಮ್ಮದು ಐತೆ ತವ್ರ ಮನೆ. ಸೋಪು ಶಾಂಪು ಇಂಥವೆಲ್ಲ ತರಲ್ವಿ, ಅಂಥವೆಲ್ಲ ತರಿಸ್ಕೋಬೇಕು ನೀನು. ಐದವ ಅದಕ್ಕೆ ಏನು ಬೇಕಿದ್ರು ನೀವು ತಗೊಂಡೋಗ್ರಿ. ಅಯ್ಯಪ್ಪ ಇಲ್ದ ಬಂದು ನಾನು ಇದ್ದಾಗ ಬರಬೇಡ್ರಿ ಕುತ್ಕೊಂತ ನಂಗೇನೆ ಒಟ್ಟುರ್ಕ ಒಳ್ಳೆನಲ್ಲ ನಮ್ಮ ಅಯ್ಯಪ್ಪ. ಒಟ್ಟುರ್ಕ ಅಂದ್ರೆ ಒಟ್ಟುರ್ಕ, ಥೂ ಒಟ್ಟು ಲೋಪರ್ ನನ್ನ ಮಗ ಒಟ್ಟುರ್ಕ. ಸಹಿಸ್ಕೊಂಬಲ್ಲ. ಯಾರನ ಬಂದರೆ ಅವರು ಅವ್ರ ಅಣ್ಣನ ಮಕ್ಳು ಬರಲಿ, ಲವ ಕುಸ ಲವ ಕುಸ ಅಂತ ನಿಕ್ಕಾಡ್ತಾನೆ ಹಂಗೆ ಲವ ಕುಸ ಅಂತ. ನನಗಂತೂ ನೋಡಿರಾಗಲ್ಲ, ಏನು ಮಾಡೋಣ ಇವಾಗ, ಏನೋ ಬಂದು ಆಗಿದ್ದೀನಿ ಅಂತ ಹೇಳಿ ಅನ್ಭವಿಸ್ಬೋದು ಬೇಡ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ. ಈಗ ನಾನು ಏನು ಮಾಡೋಣ ಇವಾಗ, ಮಾತಾಡೋಕ್ಕಲ್ಲ, ಅಂಬಕ್ಕಾಗಲ್ಲ, ಬಿಡೋಕ್ಕಾಗಲ್ಲ ಮಂಗೈ. ನನಗೆ ಮಕ್ಕಳನ್ನಾಗೋದು ಆಪ್ರೇಷನ್ ಯಾಕನ ಮಾಡಿಸ್ಕೊಂಡು ಅನ್ನಿಸ್ತೈತಿ. ಹೇಳ್ದೆ ಅವ ಕೇಳಲಿ, ನೀನು ಹೇಳು ಹೆಂಗೆ ಇರುತ್ತೆ ಅಂತ ಯಾರು ಕಂಡವ್ರು ನೋಡು. ಇವಾಗೆಲ್ಲ ನಮ್ಮ ಮಕ್ಳು ಇಲ್ಲ ಅಂತೇಳಿ ಎಲ್ಲ ಅವ್ರಿಗೆ ಮಾಡಿರಿ. ಅದು ಹೆಂಗೆ ಸರಿ ಇವತ್ತು ಮಕ್ಕಳಿಲ್ಲ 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 ಅಂತೇಳಿ ಎಲ್ಲ ಇರೋ ಬರೋದೆಲ್ಲ ಬರೀ ಅವ್ರಿಗೆ ಮಾಡಿರಿ, ಮುಂದೆ ನಿಮ್ಗೆ ಬ್ಯಾಡ್ವಿ. ಅದಕ್ಕೆ ಮತ್ತೆ ನಾನು ಹೇಳೋದು ಈಗ ಬಿಡು. ಯಾಕೆ ಇವಾಗ ಅಳಿ ಒಂದು ಕಾರನ್ನು ಕೊಡ್ಸಮ್ಮ.
ನಮ್ಮಮ್ಮಗೆ ದಿನ ಕೇಳಿ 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 ಸಾಕಾಗಿತ್ತು ನನಗಂತೂ. ನಮ್ಮ ಅತ್ತೆನ ಕೇಳ್ತೀನಿ ಅಂತ ಹೇಳಿದ್ರು ಕೇಳ್ತಿರ್ಲಿಲ್ಲ. ಅವರೆಲ್ಲಿ ಕೊಡಿಸ್ತಾರೆ ಎಂಬುದು ನನಗೆ ಗೊತ್ತು, ನಮ್ಮ ಅತ್ತೆ ಕೊಡಿಸೇ ಕೊಡಿಸುತ್ತೆ ಅಂತ.
ಕೊಡಿಸ್ತೀನಿ ಬೇಡ, ಕೊಡ್ಸೋ ಜವಾಬ್ದಾರಿ ನಂದು. ನನ್ನ ದುಡ್ಡು ಹೆಂಗೆ ತಗೊಂಡು ಹೆಂಗೆ ಕೊಡಿಸ್ಬೇಕು ಅಂಬೋದು ಗೊತ್ತೈತೆ, ಕೊಡಿಸ್ತೀನಿ ಬಿಡು. ನೀನು ಆಟ ಮಾಡಬೇಡ, ಹೋಗಿ ಊಟ ಮಾಡು. ಬಾ ಉಣ್ ಬಾ, ಇಲ್ಲೇನೆ ಬೆಂಡೆಕಾಯಿ ಸಾರು ಅನ್ನ ಮಾಡಿದ್ದೀನಿ, ಬಾ ಊಟ ಮಾಡು. ಅಯ್ಯೋ, ಬೆಂಡೆಕಾಯಿ ಸಾರು ಉಂಬಲ್ಲ ಕಣಮ್ಮ, ಸುಮ್ಕೆ ನಾ ಮನೆಯಾಗೇನೆ ಅಡುಗೆ ಮಾಡೋದಾಳೆ, ಅಲ್ಲೇ ಉಂಬ್ತಾಳೆ. ಅವ್ನು ಬೆಂಡೆಕಾಯಿ ಸಾರು ಅಂಬೋದು ಮುಟ್ಟಲ್ಲ, ಅವ್ನ ಕೈ ಇಕ್ಕಲ್ಲ, ಮುಟ್ಟಲ್ಲ ಅವನು. ಹಂಗೆ ಬಿಡು, ಅಲ್ಲೇನೆ ಮಾಡಿದಾಳಲ್ಲ ಉಮ್ತಂತೀರ. ಸುಮ್ಕಿರು. ಹ್ಞೂ, ನೀನೇನು ಜಾಸ್ತಿ ಟೆನ್ಷನ್ ತಗೋಬೇಡ ಸುಮ್ಮನೆ. ಈಗ ಇವಾಗ ಹೆಂಗೆ ನಮ್ಮ ಮನೆಗೆಲ್ಲ ಪಾರ್ಸಲ್ ಮಾಡ್ಕೊಂಡು ಒಂದಿಟ್ಟು ನಿನ್ನ ಅಳಿಯನ್ ನೋಡ್ಕೊಂಡಿರಮ್ಮ. ಹ್ಞೂ, ಇವನ್ನ ಇಲ್ಲೇ ಇಕ್ಕ್ಯಾವದು ಏನು ಮಾಡ್ತೀಯ, ಅವನು ಒಪ್ಪಲ್ಲ. ನಾನು ಅವತ್ತೇ ಹೇಳ್ದೆ, ನಮ್ಮ ಪ್ರದಿನ ನಮ್ಮ ಪ್ರಜನ ಕರ್ಕೊಂಬತ್ತೀನಿ ನಾನು, ಇಲ್ಲೇ ಇಕ್ಕಂತೀನಿ ಅಂತೇಳಿ ಅಪ್ಪನಿಗೆ ಹೇಳ್ದೆ. ಹ್ಞೂ, ಕೇಳಲ್ಲ, ಏನು ಬೇಡ ಹಂಗೆ ಹಿಂಗೆ. ಅಯ್ಯೋ, ಬೇಕಾದ ಬಸಕ್ಕಾಗಲ್ಲ, ತವ್ರ ಮನೆಗೆ ನೋಡಿರಂತ ಕಷ್ಟ ಅಂತ ಸುಮ್ಮನೆ ಇದ್ದೀನಿ. ನಿಮ್ಮಪ್ಪ ಏನಾನ ಫೋನ್ ಮಾಡಿತ್ತೆ? ಇಲ್ಲ, ಮಾಡಿಲ್ಲ. ನಾನು ಯಾರಿಗೂ ಮಾಡೋಕೆ ಹೋಗಿಲ್ಲ. ಏನಾರ ಮಾಡಿದ್ರೆ ಮಾತಾಡ್ತೀನಿ, ಮಾಡಲಿಲ್ಲ ಅಂದ್ರೆ ಈಗ ಮನೆ ಕೆಲಸ ಮಾಡ್ಕೊಂಡು ಸುಮ್ಮನೆ ಇರ್ತೀನಿ. ನೋಡು, ನೀನು ಬರೀ ಮನೆ ಕೆಲಸ ಮಾಡ್ಕೊಂಡು ಸುಮ್ಮನಿರೋದೇ ಆಯಿತು. ಮನೆ ಕೆಲಸ ಮಾಡ್ಕೊಂಡು ಸುಮ್ಮನೆ ನಿನ್ನ ಪಾಡಿಗೆ ನೀನು ಇಲ್ಲಿರಬೇಕು ಯಾವಾಗಿಂದಲೂ ಅದೇ. ಹ್ಞೂ, ನಿನ್ನ ಏನಿದ್ರು ಮನೆ ಕೆಲಸ ಮಾಡೋಕೆ ಅವ್ನಿಗೆ ಮುದ್ದೆ ಮಾಡಿ ಕರೀಲಿಲ್ವಲ್ಲ, ಅಲ್ಲಿ ಮುದ್ದೆ ಮಾಡಿ ಕರೀಲ್ಲ ಬಿಡು ಅಂತೇಳಿ ಸುಮ್ಮನೆ ಮುದ್ದೆ ಮಾಡ್ಕೊಂಬಂದಿರೋದು. ಮಕ್ಕಳಾಗಲಿಲ್ಲ ಅಂದರೆ ಏನೂ ಇಲ್ಲ, ಯಾವ್ದಾರ ಒಂದು ಆಗಬೇಕಾಗಿತ್ತು ನಿನಗೆ. ಥೂ, ಎಂಥ ಕೆಲಸ ಆಯಿತು ಹೋಗತ್ಲಾಗೆ. ಮಕ್ಕಳಾಗಿದ್ರೆ ಚೆನ್ನಾಗಿರ್ತಿತ್ತು. ಏನು ಮಾಡ್ತೀಯ, ಆಗಿಲ್ಲ ನಮ್ಮ ಹಣೆ ಬರ ಬಿಡೋದಕ್ಕೆ ಏನು ಮಾಡೋಕ್ಕಾಗುತ್ತೆ? ಏನೋ ನನ್ನ ಅದೃಷ್ಟದಾಗಿಲ್ಲ, ಆಗಲಿಲ್ಲ ಅಷ್ಟೇ, ನಿನ್ನೇನು ಮಾಡೋಕ್ಕಾಗುತ್ತೆ? ಆತ ತಲೆ ಕೆಡಿಸ್ಕೊಂಬಲೆ ಪಾಟು. ಸುಮ್ಮನೆ ನನ್ನ ಅಳಿಗೆ ಮಾಡ್ತೀನಿ ಎಲ್ಲ, ನಾನು ನನ್ನ ಅಳಿಗೆ ಎಲ್ಲ ಕೊಡಿಸ್ತೀನಿ, ಎಲ್ಲ ಕೊಡ್ಸೋದು ಮಾಡೋದು ಎಲ್ಲ ನನ್ನ ಅಳಿಗೆ ಮಾಡ್ತೀನಿ. ಅವ್ರಿಗೆ ಯಾಕೆ ಮಾಡ್ಬೇಕಾ ಅವನು? ನನಗೆ ಯಾವಾಗಲೂ ಅವರಿಗೆ ಲವಾಕುಸ ಲವಾಕುಸ. ಅವಳ ಋತು ಏನು ಕಮ್ಮಿ ಆಗೈತೆ? ಗಂಡ ಗೌರ್ಮೆಂಟ್ ಕೆಲಸದಾಗ ಇದ್ದಾನೆ. ಅದೇ ಮತ್ತೆ ಅವಳಿಗೇನು ಕಮ್ಮಿ ಆಗೈತೆ? ಇವ್ರಿಗೂ ಮಸ್ತ್ ಮಾಡ್ಯಾರ ರೊಪ್ಪೇರ ಆಸ್ತಿನ, ಟೌನ್ಗಳಿಗೆಲ್ಲ ಮಸ್ತ್ ಆಸ್ತಿ ತಗೊಂಡವ್ರೆ. ಹ್ಞೂ, ಮಸ್ತ್ ಆಸ್ತಿ ತಗೊಂಡು ಎಲ್ಲ ಮಾಡವ್ರೆ ಎಲ್ಲ. ಇವಾಗ ಯಾಕಮ್ಮ ಸುಮ್ಮ ಗಳಿಗೆ ಒಂದು ಕಾರ್ ಕೊಡ್ಸಷ್ಟೇ, ಅವ್ರೇನ ಮಾಡ್ಕೊಂಬ್ಳ. ನಾವು ಅದಾರಂತ ನಿಗಾಮ, ನಾವು ಇಲ್ಲಿದ್ದೀವಿ ಅಂದ್ರೆ ನೀನು ಐದಿಯಮ್ಮ ಒಂದು ಧೈರ್ಯಕ್ಕೋಸ್ಕರ ಕಣ್ಮಿ ನಮ್ಮ ಇರೋದು. ನಿಮ್ಮಣ್ಣ ಈಟ ಒಟ ದುಡ್ಕೊ ಬರ್ತಾನೆ, ದುಡ್ಕೊಂಬರೋದ್ರಿಂದನೇ ನಮ್ಮ ಜೀವನ ಹೊರ್ತು ಇನ್ನು ನಡೆಯೋದಿಲ್ಲ. ನೀನು ಈಟ ಒಟ ಎಣ್ಣೆ ಬೆಣ್ಣೆ ತರಕಾರಿ ಅದು ಇದು ಕೊಡಿಸೋದ್ರಿಂದ ಹೆಂಗೆ ಜೀವನ ಮಾಡ್ಕೊಂಡು ಹೋಗ್ತೀವಿ ನಾನು, ನನ್ನ ಸೊಸೆ, ನನ್ನ ಮೊಮ್ಮಗ, ನನ್ನ ಮಗ. ಇನ್ನೇನು ಮಾಡೋಣ ಹೇಳು? ನನಗೂ ನಮ್ಮ ಅಣ್ಣನ ಬಗ್ಗೆ ಕೊಡ್ಬೇಕಂಬುದು ಆಸೆ. ಮಕ್ಕಳಿಲ್ವಲ್ಲ, ನಮ್ಮ ಅಣ್ಣನ ಮಗ ನಾನು ಏನಾನ ಮಾಡ್ಬೇಕಂಬುದು ಆಸೆ. ಪಾಪ ಬಂದು ಕಾರ್ ಕೇಳ್ತಾ ಇದ್ದಾನೆ, ಕಾರ್ ಕೊಡ್ಸತ್ತೆ ಅಂತ. ಆದರೆ ನನಗೆ ಈ ವರ್ಷ ಅಂಬನು ಎಲ್ಲ ಅವ್ರ ಅಣ್ಣನ ಮಕ್ಕೆ ಅಲವ ಖುಷಿಯಾಗೆಲ್ಲ ಮಾಡ್ತಾ ಇದ್ದಾರೆ. ಎಲ್ಲ ಅವ್ರಿಗೆ ಹೋಟ್ಲಾಗಿರ್ಬೋದು, ಎಲ್ಲ ಅವರಿಗೆ ಮಾಡಿಕೊಡ್ತಾ ಇದ್ದಾನೆ. ನನಗೊಂದು ಹೊಟ್ಟೆ ಉರಿದೋಗುತ್ತೆ ಋತು. ಎಲ್ಲ ಅವರಿಗೆ, ನಮಗೇನು ಇಲ್ಲ. ಅದಕ್ಕೆ ನಾನು ನಮ್ಮ ಅಣ್ಣನ ಬಗ್ಗೆ ನಾನು ಏನೋ ಒಂದು ಮಾಡಿಕೊಡ್ಬೇಕು, ಮಾಡಿಕೊಡ್ತೀನಿ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.